ಮಕ್ಕಳಿಗೆ ಬುದ್ಧಿ ಪದ್ದಿ ಹೇಳುವಂತ ಹಾಡು ಅದಾವ್ರಿ ನಮ್ಮಂತಲ್ಲಿ. ಊರ ಮುಂದಲ ಬಾವಿ ಯಾರ ತೋಡಿದರೇನ. ಅವಾಗ ಇಳೆ ಅಂತ ಕೊಡ್ತಿದ್ರಿ. ಊರಾಗ ಅಡ್ಡಾಡಿ ಯಾರ್ ಹಾಡು ಹೇಳ್ತಾರ ಅವ್ರಿಗೆ ಇಳೆ ಕೊಡ್ತಿದ್ರು. ಬೆಳತನಕ ಹೊರಗ್ ನಿಂತನ್ರಿ ಈ ಹಾಡಿನ ಸಂಬಂಧ ನಾನ್. ಈಗ ನಾವು ಒಂದ ತರ ಹೇಳೋದಿಲ್ರಿ ಹಾಡು. ಗೀಗಿ ಪದ ಅಂತ ಹೇಳ್ತೇವಿ, ಡೊಳ್ಳಿನ ಪದ ಅಂತ ಹೇಳ್ತೇವಿ. ನಾವು ಎರಡು ಪುಸ್ತಕ ಆಗ್ಯಾವ್ರಿ ನಮ್. ಕಿಲಿಕಾಯಿ ತೆಗಿರೋ ಬಾಪೇಣ, ನಮ್ಮ ಸೌಕಾರ ಹೆಂಡತಿ ಕೊಳ್ಳ ಗೆಜ್ಜಿ ತೀಕಿ, ಸಣ್ಣವಲ್ಲ ನೀ ಪುಣ್ಯವಂತನು ಕಣ್ಣು ತೆರೆದು ನೋಡುವ ಕಲಿಗ. ನಾವು ಮಕ್ಕಳಿಗೆ ಬುದ್ಧಿ ಪದ್ದಿ ಹೇಳುವಂತ ಹಾಡು ಅದಾವ್ರಿ ನಮ್ಮಂತಲ್ಲಿ.
ಏನಂತ ಅಂದ್ರೆ ಈಗ ಮಕ್ಕಳೆಲ್ಲ ಬೇರೆ ಬೇರೆ ದಾರಿ ತಪ್ಪಂತಾರಲ್ಲ ಅಂತ
ಅಂತ ಹಾಡು ಅದಾವ್ರಿ ನಮ್ಮಂತಲ್ಲಿ.
ಯಾರು
ಊರ ಮುಂದಲ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ ಮಗಳೇ, ಮನವ ಜಾರಿದರ ವನವಾಸ, ಕನ್ನಡಿ ಕೈ ತೆಪ್ಪಿ 12 ಚೂರಾಗಿ, ಕನ್ನಡಿ ಕೈ ತೆಪ್ಪಿ 12 ಚೂರಾಗಿ, ಹೆಣ್ಣಿನ ಮನಸ್ಸು ಹರದ್ಯಾಡಿದ್ರ ಮಗಳೇ, ಹಣ್ಣಾದರೇನು ಫಲವಲ್ಲ. ಊರ ಮುಂದಲ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ ಮಗಳೇ, ಮನವ ಜಾರಿದರ ವನವಾಸ. ಕರೆ ಸೀರಿ ಉಡು ಬ್ಯಾಡ ಕಡಿವ್ಯಾಣ ಬಿಡು ಬ್ಯಾಡ, ಕರೆ ಸೀರಿ ಉಡು ಬ್ಯಾಡ ಕಡಿವ್ಯಾಣ ಬಿಡು ಬ್ಯಾಡ, ನಡವೋಣೆಗ ನಿಂತು ನಗು ಬ್ಯಾಡ ಮಗಳೇ, ತವರಿಗೆ ಕಳಂಕ ತರು ಬ್ಯಾಡ. ಊರ ಮುಂದಲ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ ಮಗಳೇ, ಮನವ ಜಾರಿದರ ವನವಾಸ. ಅವಾಗ ಇಳೆ ಅಂತ ಕೊಡ್ತಿದ್ರಿ. ಊರಾಗ ಅಡ್ಡಾಡಿ ಯಾರು ಹಾಡು ಹೇಳ್ತಾರ ಅವ್ರಿಗೆ ಇಳೆ ಕೊಡ್ತಿದ್ರು.
ಕರ್ಕೊಂಬರಕ್ಕೆ
ಕರ್ಕೊಂಡ್ ಬಂದ್ ಅವ್ರ ಕಡೆಯಿಂದ ಹಾಡು ಹೇಳ್ಸಿದ್ರಿ. ಈಗ ಟಿವಿ ಆಗ್ಯಾವ್ರಿ, ಎಲ್ಲಾ ಲೋಡ್ ಸ್ಪೀಕರ್ ಆಗ್ಯಾವು, ಏನೇನೋ ಹಾಕ್ತಿರ್ತಾರ ಕ್ಯಾಸೆಟ್ ಪಾಸೆಟ್. ಅವಾಗ ಹಿಂಗ ಬಾಯಿಂದ ಬಾಯಿ ಕಲ್ಕೊಂಡು ಹೇಳ್ತಿದ್ರು. ಹೇಳಿ ಇದನ್ನ ಒಂದ್ ದಿವ್ಸ ಜಾಸ್ತಿ ಹಾಡು ಹೇಳ್ತಾರ, ಚಲೋ ಹೇಳ್ತಾರ ಅಂದ್ರ ಅವ್ರಿಗೆ ಇಳೆ ಕೊಡ್ತಿದ್ರಿ. ಈಗ ಹೆಂಗ ನಾವು ರೊಕ್ಕಕ್ಕ ಯಾರನ್ನಾರ ಕರ್ಕೊಂಡ್ ಹೋಕ್ಕವಿ ಆ ಥರ.
ನಿಮ್ ಫಂಕ್ಷನ್ ಬರ್ರಿ ಅಂತೇಳಿ.
ಫಂಕ್ಷನಿಗೆ ಬರ್ರಿ ಅಂತೇಳಿ ಏನ್ ರೊಕ್ಕ ಕೊಟ್ಟ, ರೊಕ್ಕ ಇಳೇದ ಅಡ್ಕಿ ಎಲ್ಯಾಗ ರೊಕ್ಕ ಇಟ್ಟ ಅವ್ರಿಗೆ ಮನಿಗೆ ಇಳೆ ಕೊಟ್ಟ ಹೋಗಿಬಿಡ್ತಿದ್ರಿ ಅವ್ರು. ನಮ್ಮ ಮನೆಯವರು ಏನ್ ಮಾಡ್ತಿದ್ರಿ, ಒಂದ್ 2-3 ಮಂದಿ ಹೆಣ್ಮಕ್ಳು ಹೊಕ್ಕಿದ್ರಲ್ರಿ ಆರತಿ ಮಾಡಕ, ಅವ್ರು ಕೊಟ್ಟು ಕಳಿಸ್ತಿದ್ರು. ಅವರು ಹಾಡ್ ಚಲೋ ಹೇಳ್ತಾರಂದ್ರ ಕುಂದ್ರಿಸಿ ಬಿಡಾರ್ರಿ ಅವ್ರು. ಹೇಳ್ಕಂತ ಕುಂತ ಗಟ್ಲೆನ ನೀನು ಹೇಳ್ಕಂತ ಕುಂದ್ರವ ನಾವ್ ಹೋಕ್ಕವಿ ಅಂತೇಳಿ ಅಂದ್ ಬಂದ್ ಬಿಡ್ತಿದ್ರಿ ಅವ್ರು. ನನ್ ಬಿಟ್ಟೆ ಅವ್ರ ಪಾಪ ಚಲೋ ಹಾಡು ಹೇಳ್ಯಾಳ ಅಂತೇಳಿ ಅಂದು ಉಣಿಸಿ ತಿನಿಸಿ ಸೀರೆ ಕೊಟ್ಟು ಕುಬ್ಸ ಕೊಟ್ಟು ಮನಿ ಮುಟ್ಟ ಕಳ್ಸಿ ಹಾಕಿದ್ರು. ಅವ್ರು ಕಳ್ಸ ಮಟ್ಟ ಸುಮ್ಮನೆ ಇರ್ತಿದ್ನ, ಅವ್ರು ಕಳ್ಸಿಂದ ಹೊರಗೆ ಹಾಕಿಬಿಡ್ತಿದ್ದ. ಅವ್ರೆಲ್ಲಾರು ಬಂದಾರ ನೀ ಯಾಕೆ ಬರ್ಲಿಲ್ಲ ಅಂತೇಳಿ ಬೆಳತನಕ ಹೊರಗೆ ನಿಂತನ್ರಿ ಈ ಹಾಡಿನ ಸಂಬಂಧ. ನಾನು ಈಗ ನಾವು ಒಂದ ತರ ಹೇಳೋದಿಲ್ರಿ ಹಾಡು. ಗೀಗಿ ಪದ ಅಂತ ಹೇಳ್ತೇವಿ, ಡೊಳ್ಳಿನ ಪದ ಅಂತ ಹೇಳ್ತೇವಿ ನಾವು, ಆಮೇಲೆ ಲಂಬಾಣಿ ಪದ ಅಂತ ಹೇಳ್ತೇವಿ ನಾವು, ಕೊರಗಂಜಿ ಪದ ಅಂತ ಹೇಳ್ತೇವಿ ನಾವು. ಒಂದ ಎರಡ ನಮ್ಮ ಅಂತಲ್ಲಿ ಹಾಡಿಲ್ರಿ. ಆದ್ರ ಒಂದು ಪುಸ್ತಕ ಆಗ್ಬೇಕಾರ ಹಂಗ ಅಲ್ರಿ.
ಅಲ್ಲ,
ಕುಟ್ಟೋದು, ಒಂದು ಕುಟ್ಟೋದನ್ನು, ಒಂದು ಬೀಸೋದನ್ನು, ಒಂದು ಗಳೆ ಹೊಡೆಯೋದನ್ನು, ಆಮೇಲೆ ಬಿತ್ತವು ಬೆಳೆವು ಇವಂತ ಎಲ್ಲಾ ತರದಿಂದನ ಎರಡು ಪುಸ್ತಕ ಆಗ್ಯಾವ್ರಿ ನಮ್ಮ.
ಹೌದು ನೋಡಿ.
ಹೌದಲ್ರಿ? ಒಂದ ತರದ ಹಾಡಿಲ್ರಿ. ಸೋಬಾನ ಹಾಡು ಏನ ಇಲ್ಲ ಅಂದ್ರೆ ಒಂದ್ 20-30 ಹಾಡು ಬರ್ತಿದ್ದಾವ್ರಿ. ಆಮೇಲೆ ದೊಡ್ಡೋರ್ ಅದ್ರ ಮ್ಯಾಗಿನು, ಸೀರೆ ಮಾಡೋರ್ ಮ್ಯಾಗಿನು ಎಲ್ಲ ಸೇರಿ ಹಂಗ ಎಲ್ಲಾ ಅಂತೇಳಿ ಅಂದಾಗನ ಒಂದು ಪುಸ್ತಕ ಆಕತ್ರಿ. ಹೌದಲ್ರಿ?
ಈಗ ಲಂಬಾಣಿ ಪದ ಅಂದ್ರ ಒಂದೆರಡು ಹೇಳೋದಾದ್ರೆ ಯಾವ್ದು ಹೇಳ್ಬೋದು?
ಒಂದೆರಡು ಅಲ್ರಿ, ಹಂಗ ಸುಮ್ಮನ ನಮ್ಮ ಅಪ್ಪಾರು ಆಟದಾಗ ಒಂದ್ ಅಡ್ಸೋಗಂತೂ ಬಿಡ್ತಿದ್ರು ನಮ್ಗ ಒಂದು ಡ್ರೆಸ್ ಹಾಕಿ. ಅವಾಗ ನಾವು ಕಿಲಿಕಾಯಿ ತೆಗಿರೋ ಬಾಪೇಣ ನಮ್ಮ ಸೌಕಾರ ಹೆಂಡತಿ ಕೊಳ್ಳ ಗೆಜ್ಜಿ ತೀಕಿ, ಆ ಗೆಜ್ಜಿ ತೀಕಿ ಕೊಡೋ ಮಟ್ಟ ಬೀಡುಲಾರ್ದ ಡ್ಯಾನ್ಸ್ ಮಾಡ್ಕೊಂತ ಆ ತರ ಹೇಳ್ತಿದ್ವಿ ನಾವು. ಹೇಳಿದ ಗಟ್ಲೆನ ಅವಾಗ ಒಂದ್ ಆಟದಾಗ ಅಡ್ಸೋಗು ಅಂತ ಬಿಡ್ತಿದ್ರು ನಮ್ಮನ್ನ. ಹಂಗ್ ಮಾಡಿ ಏನೋ ಒಂದ್ ನಕಲಿ ಕುಂತು ಕುಂತು ತುಗುಡಿಸ್ತಿರ್ತಾರ, ಆ ಹೊತ್ನ್ಯಾಗ ಒಂದೊಂದು ನಕಲಿ ಬಿಡನ್ನಂತ ಬಿಡ್ತಿದ್ರಿ ನಮ್ಮನ್ನ.
ಕಾಮಿಡಿ ಇದ್ದಂಗ.
ಹಂಗ್ ಮಾಡಿ
ಈ ಗೀಗಿ ಪದ ಆದ್ರ ಒಂದ್ ಯಾವ್ದ್ರ ಈಗಿನ ಸಮಾಜಕ್ಕೆ ಒಂದ್ ಸಂದೇಶ ಕೊಡೋದಾದ್ರೆ ಯಾವ್ದು ಹಾಡ್ತೀರಿ?
ಐತ್ರಿ. ರೈತರ ಮೇಲೆ ಹೇಳ್ತೇವ್ರಿ, ಹೇಳನ್ರಿ.
ಯಾವ್ದ್ರಿ? ಹಾ.
ಹರಿಹರ ಅಗಿಯಗ ಗಾಗಿಯಗ ಗೀಯ ಗೀಯಗ, ಸಣ್ಣವಲ್ಲ ನೀ ಪುಣ್ಯವಂತನು ಕಣ್ಣು ತೆರೆದು ನೋಡುವ ಕಲಿಗ, ಸಣ್ಣವಲ್ಲ ನೀ ಪುಣ್ಯವಂತನು ಕಣ್ಣು ತೆರೆದು ನೋಡುವ ಕಲಿಗ, ಹೌದು ಕಣ್ಣು ತೆರೆದು ನೋಡುವ ಕಲಿಗ, ಮಣ್ಣಿನ ಸೇವಕ ನಿನ್ನ ಬಣ್ಣಿಸಲಾರೇನು ಚೆನ್ನಾಗಿ ಕಾಪಾಡುವ ಕಲಿಗ, ಗೀಯಗ ಗಾಗಿಯಗ ಗೀಯ ಗೀಯಗ, ಮಣ್ಣಿನ ಸೇವಕ ನಿನ್ನ ಬಣ್ಣಿಸಲಾರೇನು ಚೆನ್ನಾಗಿ ಕಾಪಾಡುವ ಕಲಿಗ, ಗೀಯಗ ಗಾಗಿಯಗ ಗೀಯ ಗೀಯಗ, ಹಣ್ಣು ಹಂಪಲೆ ಧಾನ್ಯದಂಶಗಳು ನಿನ್ನಿಂದ ಜಗಕ್ಕೆಲ್ಲ ಒಕ್ಕಲಿಗ, ಹಣ್ಣು ಹಂಪಲೆ ಧಾನ್ಯದಂಶಗಳು ನಿನ್ನಿಂದ ಜಗಕ್ಕೆಲ್ಲ ಒಕ್ಕಲಿಗ, ಹೌದು ನಿನ್ನಿಂದ ಜಗಕ್ಕೆಲ್ಲ ಒಕ್ಕಲಿಗ, ಹುಣ್ಣವಿಯ ಮಾಸಿ ಸಣ್ಣ ದೊಡ್ಡ ಕಾರ್ಯಗಳಿಗೆ ಅನ್ನದಾತ ನೀವು ಒಕ್ಕಲಿಗ, ಗೀಯಗ ಗಾಗಿಯಗ ಗೀಯ ಗೀಯಗ, ಹುಣ್ಣವಿಯ ಮಾಸಿ ಸಣ್ಣ ದೊಡ್ಡ ಕಾರ್ಯಗಳಿಗೆ ಅನ್ನದಾತ ನೀವು ಒಕ್ಕಲಿಗ, ಗೀಯಗ ಗಾಗಿಯಗ ಗೀಯ ಗೀಯಗ, ಧನವಂತ ದಯಾ ಸಾಗರ ನಿನ್ನ ಉಪಕಾರ ಮರಿಯಲೆಂಗ ರೈತ, ನೀನೆ ಸಿರಿಮಂತ ಮುಂದೆ ನೀನೆ ಸಿರಿಮಂತ ಗೀಯಗ ಗಾಗಿಯಗ ಗೀಯ ಗೀಯಗ. ಅನ್ನ ಒದಗಿಸುವ ಭಾರ ಭೂಮಿ ಹೊತ್ತದಿರ ಕಷ್ಟ ಸಯಸೂತ, ನೀನೆ ಸಿರಿಮಂತ ಮುಂದೆ ನೀನೆ ಸಿರಿಮಂತ ಗೀಯಗ ಗಾಗಿಯಗ ಗೀಯ ಗೀಯಗ. ಏ ಕೃಷಿ ಕರ್ಮ ಮಾಡುವ kannada ನಾಡಿನ ಒಕ್ಕಲಿಗ, ನೀನು kannada ನಾಡಿನ ಒಕ್ಕಲಿಗ, ಮಣ್ಣಿನ ಸೇವಕ ನಿನ್ನ ಬಣ್ಣಿಸಲಾರೇನು ಚೆನ್ನಾಗಿ ಕಾಪಾಡುವ ಒಕ್ಕಲಿಗ. ಗೀಯಗ ಗಾಗಿಯಗ ಗೀಯ ಗೀಯಗ.
ಈಗ ಲಂಬಾಣಿ ಪದ ಅಂದ್ರೆ ಅವ್ರದ ಭಾಷೆ ಇರ್ತೈತೇನ್ರಿ, ಬೇರೆ ಅದ?
ಅವ್ರದ ಇರ್ತತ್ರಿ.
ಅದ್ ಹೆಂಗಿರ್ತೈತಿ ಹಾಡು, ಒಂದ್ ಎಕ್ಸಾಂಪಲ್ ಹೇಳೋದಾದ್ರೆ?
ಮೂಗ ಚುಚ್ಚ ಮೂಗಿಂಬಲ ಚುಚ್ಚ, ಮೂಗ ಚುಚ್ಚ ಮೂಗಿಂಬಲ ಚುಚ್ಚ, ಮೂಗುತಿ ತಕ್ಕ ಮೂಗಿನ ತಕ್ಕ ಮೂಗುತಿ ಧರಿಸೋ ಬಾಯಿ ನಿಮ್ಮ ತಾಂಡೆಯ ಕಡೆಯ್ತೋ, ಬಾಯಿ ನಿಮ್ಮ ತಾಂಡೆಯ ಕಡೆಯ್ತೋ. ಕಿವಿಯ ಚುಚ್ಚ ಕಿವಿ ಹಿಂಬಲ ಚುಚ್ಚ, ಕಿವಿಯ ಚುಚ್ಚ ಕಿವಿ ಹಿಂಬಲ ಚುಚ್ಚ, ಕಿವಿಯ ತಕ್ಕ ವಾಲಿ ಧರಿಸೋ ಬಾಯಿ ನಿಮ್ಮ ತಾಂಡೆಯ ಕಡೆಯ್ತೋ, ಬಾಯಿ ನಿಮ್ಮ ತಾಂಡೆಯ ಕಡೆಯ್ತೋ. ಹಿಂಗ್ರಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.